ಪೂಜೆ ಮಾಡ್ತೀನಿ ನಾನು ಆರಾಧ್ಯ ದೈವನ್ನ ನಾ ಕ್ರೈಸ್ತನ ಇದ್ದೀನಿ ಹೇಳ್ತಾರೆ ನಾ ಇಸ್ಲಾಂ ನಾನು ಪೂಜೆ ಮಾಡಿದ್ದೀನಿ ಆರಾಧಿಸ್ತೀನಿ ಅದಕ್ಕೆ ನಾ ಆಗಿದ್ದೀನಿ ಸಿಖ್ಖ್ರು ಹೇಳ್ತಾರೆ ಗುರುನಾನಕರನ್ನು ಬೌದ್ಧರು ಹೇಳ್ತಾರೆ ಭಗವಾನ್ ಬುದ್ಧರನ್ನು ಜೈನರು ಹೇಳ್ತಾರೆ ಮಹಾವೀರ ತೀರ್ಥಂಕರನ್ನ ಹಿಂದೂ ಧರ್ಮದ ಯಾರ್ದು ಹೇಳ್ತೀರಿ ಬಸವಣ್ಣ ಈಗ ಬಸವನಗೌಡ ಅಂದ್ರೆ ಈಗ ಬಸೀರಗೌಡ ಪಾಟೀಲ್ ಅಂತೇಳಿ ನಾ ಹೆಸರಿಟ್ಟು ನಿಮ್ಗೆ ಹುಂಗಿ ಹುಂಗಿಯಮ್ಮ ಬಸೀರಗೌಡ ಪಾಟೀಲ ಈಗ ಯಾಕಡೆ ಬೇಕಾದ ಕಡೆ ಏನೇನೋ ಮಾತಾಡ್ಕೊಳ್ತೋಗಿ ದಲಿತ ಇವ ಎಟ್ಟ ಸಂವಿಧಾನ ವಿರೋಧಿ ಹೇಳಿಕೆ ಕೊಡ್ತಾನೆ ಸಂವಿಧಾನ ಎಲ್ಲ ಧರ್ಮದ್ದು ಎಲ್ಲ ಧಾರ್ಮಿಕ ಆಚಾರ ವಿಚಾರಗಳು ಎಲ್ಲರಿಗೂ ಭೂಜನ ಸ್ಥಳಗಳು ಸಮಾನವಾದ ಹಕ್ಕು ಐತೆ ಅಂದ್ರೆ ಇವನ ಹೇಳಿಕೆ ಏನೈತಿ ಸಂವಿಧಾನ ವಿರೋಧಿ ಐತಿ ಏನ್ ಹೇಳಿಕೆ ಏನೈತಿ ದಲಿತ ವಿರೋಧಿ ಐತಿ ಅಲ್ಲ ಈಗ ದಲಿತರು ಅಲ್ಲಿ ಮು ಮುಟ್ಟಬಾರ್ದವನ್ನ ಮಾತಾಡ್ತೀನಿ ಅಂದ್ರೆ ಅನ್ಟಚಬಿಲಿಟಿ ಆಚರಣೆ ಮಾಡಿದಂಗೆ ಆರ್ಟಿಕಲ್ ಸೆವೆಂಟೀನ್ ಪ್ರಕಾರ ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು ತೈತಿದ್ರು ಅದ್ರ ಅದ್ರ ವಿರುದ್ಧವಾಗಿ ಹೇಳ್ತಾರೆ ಅಂದ್ರೆ ಅದ್ರ ನಾವು ಅಷ್ಟು ಕೀಳಿದ್ದೇವೆ ಹೇಳಿ ಆದ್ರೆ ಇಲ್ಲೊಂದು ಎಮ್ ನಂಜುಂಡಮ ನಂಜುಂಡ ಸ್ವಾಮಿ ಐ ಪಿ ಎಸ್ ಇವರು ಹೊಲೆಯ ಮಾದಿಗರು ರಾಜರು ಅಂತ ಹೇಳಿ ಬರ್ತಾರೆ ಒಲೆಯ ಮಾದಿಗರು ರಾಜರು ಪುಸ್ತಕ ಏನು ಒಲೆಯ ಮಾದಿಗರು ರಾಜರು ಅಂದ್ರೆ ಬಸನ್ಗೌಡರು ಅಂತಂದ್ರೆ ಇವರು ರಾಜರ ವಂಶಸ್ಥರು ಬಾಶಿಕ್ಷ ಯೂಸ್ ಮಾಡಕ್ಕೆ ಹೋಗಲ್ಲ ಇವರು ತಿಳ್ಕೋಬೇಕು ಈ ಒಲೆಯ ಮಾದಿಗರು ರಾಜರು ಇವರು ಈ ರಾಜರ ವಂಶಸ್ಥರು ಅದನ್ನು ಬಿಟ್ಟು ಇವರು ಈಗೇನು ಸನಾತನಿಗಳ ಅಟ್ಟಿ ಪೂಜೆ ಮಾಡಬೇಕು ಅಲ್ಲ ಈ ನಿಮ್ಮ ದೇವ್ರುಗಳೇನು ಅದಾವಲ್ಲ ಅವೆ ನಮ್ಮ ಮೇಲೆ ಭಕ್ತಿಯನ್ನು ಕಟ್ಟದಿಲ್ಲ ನಾವು ದಲಿತರೇ ಕೆತ್ತದೋ ಆ ಈ ದೇವರುಗಳನ್ನ ಸೃಷ್ಟಿದಂಥ ಜನರಿಗೆ ನೀವು ಅಲ್ಲಿ ಮುಕ್ಲಕ್ಕೆ ಅವಕಾಶ ಇಲ್ಲ ಅಂತ ಹೇಳುವಂಥ ಮನಸ್ಥಿತಿಗಳು ಗೊತ್ತಪ್ಪ ಇವ ಎಟ್ಟ ಕೆಳಮಟ್ಟದ ರಾಜಕೀಯ ಮತ್ತು ರಾಜಕೀಯ ಲಾಭಕ್ಕಾಗಿ ಎಂಥ ಕೆಲಸ ಮಾಡ್ಲಾಕೂ ಹೆಸಲ್ಲ ಅನ್ನ ಇವ ಅಜ್ಞಾನಿ ಮೂರ್ಖದ ನಾಮ ಅದು ಬೇರೆ ಆದ್ರೆ ಇಟ್ಟು ಕೀಳು ಮಟ್ಟಕ್ಕೆ ಹೋಗ್ತಾ ಅನ್ನೋದು ಏನು ಹೇಳುತ್ತೆ ಏನೋ ಒಂದು ಇವನಂತೆ ಹಂಗಿದ್ರೆ ಇವ್ರು ಈ ಸನಾತನಿಗಳು ಯಾರು ಬಸನ್ಗಳ್ಕೋತ ಗೊತ್ತಾಗಬೇಕಲ್ಲ ಉಳ್ಕೋದ್ರೆ ಕೇಳಿದ್ರೆ ಪಾಕಿಸ್ತಾನ ಕೋರಿ ಅಫ್ಘಾನಿಸ್ತಾನ ಕೋರಿ ಬಾಂಗ್ಲಾ ಕೋರಿ ಅಂತ ಹೇಳಿದ್ವಿ ಈ ಸನಾತನಿಗಳು ಯಾರು ಇವ್ರ ದೇಶದಲ್ಲಿ ಅಲ್ಲಿ ಹೋಗಪ್ಪ ನೀ ಹೋಗಿ ಯುರೇಷ್ಯಾಕ್ ಹೋಗು ಇಲ್ಲೊಂದು ಪ್ಯಾಲಿಸ್ತೀನ ಇಸ್ರೇಲ್ಗೆ ಹೋಗೋಲ್ಲಿ ಯುದ್ಧ ನಡೆದ ಎಲ್ಲಿ ಇವ್ರದ್ದು ಏನು ಇತಿಹಾಸ ಗೊತ್ತದ ನಿನಗೆ ಹೋಗು ಇವರು ಇವ್ರೇನು ಭಾರತದ ಮೂಲಗಳ ಇವರು ಬಂದು ನಮ್ಮ ದೇವ್ರುಗಳಿಗೆ ಪೂಜೆ ಮಾಡ್ತಾರೆ ಗುರುಗಳು ಕೆತ್ತವ್ರು ನಾವು ದೇವ್ರುಗಳ್ನ ಗುಡಿಗಳನ್ನ ಮಾಡಿದವರು ನಾವು ಇವೆಲ್ಲ ಜೈನ ಮತ್ತು ಬೌದ್ಧ ಇವೆಲ್ಲ ಅಲ್ಲೆಲ್ಲ ಅಧ್ಯಯನ ಕೇಂದ್ರಗಳಿದ್ದವು ಎಲ್ಲ ಸ್ಟಡಿ ಸೆಂಟರ್ಗಳು ಅವೆಲ್ಲ ಈಗ ಸೀರೆ ಉಳಿಸಿ ರಾಮಕೃಷ್ಣ ಅಂಬತ್ತು ಕೂತ್ಬಿಟ್ಟಿರಿ ನೀವು ಆಮೇಲೆ ಬರ್ತದ ಅದನ್ನ ನಾವು ಚಾಲು ತಯಾರು ಮಾಡ್ತೀವಿ ಈಗ ಬುದ್ಧ ಗಾಯತ್ರಿ ಚಾಲೂ ಮಾಡಿ ಮುಕ್ತಿ ಆಂದೋಲನ ಇನ್ನು ಮುಂದೆಲ್ಲ ಸಾಮ್ರಾಟ ಅಶೋಕನ ಕಾಲದಾಗ ಏನು ಎಂಬತ್ನಾಲ್ಕು ಸಾವಿರ ಬುದ್ಧ ವಿಹಾರಗಳೇನಿದ್ದು ಮತ್ತು ಬುದ್ಧ ಏನು ಬುದ್ಧಿಸಮನ್ನು ಅಲ್ಲಿ ಕಲಿಸಿದ್ರು ಮತ್ತು ಬುದ್ಧ ಬೌದ್ಧ ಬಿಕ್ಕುಗಳನ್ನು ತಯಾರು ಮಾಡಿ ಸಮಾಜದ ಒಳ್ಳೆಯ ವಿಚಾರಗಳನ್ನು ಹರಡಕ್ಕೆ ಏನು ಬಿಡ್ತಿದ್ರು ಅದನ್ನು ಮತ್ತೆ ಹೊಳೆ ಮರುಸ್ಥಾಪನೆ ಮಾಡೋ ಕೆಲಸ ಮಾಡಿದ್ರು ನೀವು ಬರೀ ಅಧಿಕಾರದಾಗ ಹಿಡಿಲಿಕ್ಕೆ ನೂರು ವರ್ಷ ತೊಗೊಂಡಿರಿ ನಾವು ಮನಸ್ಸು ಮಾಡಿದ್ರೆ ಮೂರು ವರ್ಷದಾಗ ನಿಮ್ಮ ಅಧಿಕಾರದಿಂದ ಕೇಳಿ ನಾವು ನಮ್ಗೆ ಇವಾಗ ಬಸವನಗೌಡ ಎಲ್ಲಿ ಹೋದ್ರಾಗ ಮಾತಾಡ್ತಾರ ನಡೆಯಲ್ಲ ಈಗ ಇವನಿಗೆ ಒಂದೇ ನಮ್ಮ ಕೆಲವೊಂದು ಯುವಕರು ನಮ್ಮ ಪಾರ್ಟಿದಲ್ಲಿ ನಮ್ಮ ದಲಿತ ಸಂಘಟನೆ ಅಲ್ಲಿ ಹೇಳೋರು ಎಲ್ಲಿ ಹೊಸನಗೋಡಿಯಲ್ಲಿ ಅಲ್ಲಿ ಚಪ್ಪಲಿ ಪೂಜೆ ಮಾಡುವ ಕಾರ್ಯಕ್ರಮ ಹಾಕೋರಿಗೆ ಅಂತ ಅದನ್ನು ಮಾಡ್ತೀವಿ ಈಗ ಕಾನೂನ ಚೌಕಟ್ಟಿನಾಗ ಏನೇನೋ ಸುಳ್ಳು ಹೇಳಿ ಉಳಿತಿ ಈಗ ದಲಿತುರ್ಗನ್ನ ಥರ ತಿಳಿದು ಬಾಬಾ ಸಾಹೇಬ್ ಬೋಟುಗಾಲಿ ಬೋಟನ್ನು ಕೊಂದು ಕೇ ಹಾಕಿಸ್ತೀವಿ ಇವೆಲ್ಲ ನಾಟಕ ನಡೆಯಲ್ಲ ಮತ್ತು ನಿನ್ನ ತಾಕತ್ತಿದ್ರೆ ಏನು ಈ ಜಿಲ್ಲೆ ಅಲ್ಲ ಈ ರಾಜ್ಯದಾಗ ಈ ದೇಶದಾಗ ಎಲ್ಲಿ ಬೇಕಾದಲ್ಲಿ ನಿಂದ್ರೂ ನೀನು ಕೇಳ್ತೀವಿ ಆ ತಾಕತ್ತು ದಲಿತರಿಗೆ ಇದೆ ಚಾಲೆಂಜ್ ಮಾಡಿ ಮತ್ತೆ ಈ ಮುಸ್ಲಿಮ್ರ ಓಟ್ ಬೇಡತ್ತೀ ದಲಿತ ಓಟ್ ಅಂತ ಹೇಳಲ್ಲ ಗಂಡ ಸ್ತನಕ್ಕೆ ಇದ್ರೆ ಬಾರಿ ದೊಡ್ಡ ಸಂಖ್ಯೆ ಮಾತಾಡ್ತೀವಿ ಅವ್ರು ರೊಕ್ಕ ತಿಂತಾರೆ ಇವ್ರು ರೊಕ್ಕ ತಿಂತಾರೆ ನಿನ್ನ ಬಳಿ ಮೂರು ಸಾವಿರ ಕೋಟಿ ಅದ ಐದು ಸಾವಿರ ಕೋಟಿ ಅದ ತೆಲಿದ್ ಬಂದು ನಿಮ್ಮ ಅಪ್ಪ ಏನು ರೊಕ್ಕ ಮಿಷನ್ ಇಟ್ಟಿದ್ರೆ ಪ್ರಿಂಟಿಂಗ್ ಮಿಷನ್ ಇಟ್ಟಿದ್ರೆ ಇಟ್ಟು ರೊಕ್ಕಲ್ಲ ಏನು ನೀಲ್ಲಿ ಕಸ ಹೊಡೆದ ತಕ್ಕಿದೆ ಹಾಂ ಏ ಬಸೀರ್ಗೌಡ ಪಾಟಿಲ್ಲ ನೀ ಸರಿಯಾಗಿ ಇರಲಿಲ್ಲ ಅಂದ್ರೆ ದಲಿತರ ವಿಷಯದಾಗ ಈ ದೇಶದ ಅಖಂಡತೆಯ ವಿಷಯದಾಗ ಸಾಮಾಜಿಕವಾದ ಸಾಮಾಜಿಕವಾಗಿ ಸಮಾನತೆ ಮತ್ತು ಶಾಂತಿಯ ವಿಷಯದಾಗ ಈ ದೇಶದ ಸಂವಿಧಾನದ ವಿಷಯದಾಗ ನೀನು ಏನಾದ್ರೂ ಕೆತ್ತೆ ಬಿಜೆ ಮಾಡಬೇಕಾತಂದ್ರೆ ಈಗ ಗಣಪತಿ ಮುಗಿಯನ್ನ ತಡೆ ಜೊಗ್ಮಾರ ಬರ್ತಾನೆ ಜೊಗ್ಮರ ಊರಾಗ ಚಾಲ್ ಮಾಡ್ತಾನೆ ದೌರ್ಜನ್ಯ ಅತ್ಯಾಚಾರ ಆಮೇಲೆ ಲಾಸ್ಟಿಗೆ ಹೊಲಗೇರಿಗೆ ಬಂದು ಬರ್ತಾನ ಬರೋ ಹೊಲೆಯರ್ ಸುಮ್ತ ಬರೋಲ್ಲ ಒನ್ ಕಿಲಿ ಹೆಂಗಸರು ಹೊಡೆದು ತಲಿ ಹೊಡೋದು ಕಲಾಸ ಮಾಡಿ ಅಲ್ಲ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರದ್ದು ಐತೆ ಅದು ಗಣಪತಿ ಆಗೋಣ ಜೊಗ್ಮಾರ ಬರ್ತಾನೆ ಜೊಕ್ ಮಾರು ಹೊಡೆದ ಬಳಿಕೆ ಮಳೆ ಬರ್ತದೆ ಅಂಥ ಪರಿಸ್ಥಿತಿ ನಿನಗೆ ಬರಬಾರ್ದು ತಿಳಿಸಿ ಹೇಳ ತಿಳ್ಕೊ ಮತ್ತೇನಾದ್ರು ತಮ್ಮ ಪ್ರಶ್ನೆ ಇದ್ರೆ ಹೇಳಿ ಕೇಳಿ ಇಲ್ಲ ಅದು ಅವ್ರು ಅಂದೇ ಇಲ್ಲ ಅದನ್ನ ವಿಡಿಯೋನ ತಿರುಚಿ ಮಾಡ್ಯಾರ ಅಂತ ಹೇಳ್ತಾರೆ ಹೇಳ್ತಾರ ನಾಲಿಗೆ ಹೇಳಿ ಹಿಂದೊಂದು ಮುಂದೊಂದು ಅಲ್ಲ ವಿಡಿಯೋ ತಿರುಚಿದಾರ ಅವ್ರ ಅಂದೇ ಇಲ್ಲ ಯಾರು ತಿರ್ಚಾರ ಕೇಸ್ ಮಾಡ್ಬೇಕು ಅವ್ರ ಮೇಲೆ ತಿರ್ಚೋರ್ ಮೇಲೆ ಕೇಸ್ ಮಾಡ್ಬೇಕು ಮಾಡಿಲ್ಲ ಅಲ್ಲಿ ಪರ್ಮಿಷನ್ ಅದ ಅಂದಂಗಾಯ್ತಲ್ಲ ಹಂಗಾದ್ರೆ ನಿಮ್ಮ ನಿಮ್ಮ ಪ್ರಕಾರ ಅವ್ರ ಪ್ರಕಾರ ಯಾವ ರೀತಿ ಅಂದರೆ ದಲಿತರಿಗೆ ಈಗ ಅವರೇ ಇಶ್ಯೂನ ಮಾತಾಡಿದ್ದಾರೆ ಈಗ ದಲಿತರಿಗೆ ಪ್ರವೇಶ ಇಲ್ಲ ಅಂತ ಅನ್ನಬೇಕು ಒಂದು ಇಲ್ಲ ಪ್ರವೇಶ ಇದೆ ಅಂತಾರೆ ಅನ್ನಬೇಕು ಒಂದು ಯಾವುದು ನಿರ್ಧಾರ ನಿಮ್ದೇನದು ಅಲ್ಲ ಈ ದೇಶದ ಮೂರನೇ ಭಾಷೆಗಳಿಗೆ ಪ್ರವೇಶ ಕೊಡೋರು ಇವರೇ ಈ ಮೂರ್ಖರು ಹೌದು ಇವರುಗಳಿಗೆ ಕೆತ್ತದವ್ರು ನಾವಿದ್ದೆವು ಹೆಂಗೆ ಕೆತ್ತೀವಿ ಅನ್ನೋದು ನಿಮ್ಗೂ ಗೊತ್ತೀವ್

ದಣಿಗಳ ಬೂಟು ನಕ್ಕುವ ದಲಿತ ನಾಯಕರುಗಳು ಏನಿರ್ತಾರಲ್ಲ ಅವ್ರು ಹೋಗಿರ್ತಾರೆ ಅವ್ರ ಬಗ್ಗೆ ನಾವು ಕನ್ಸಿಡರ್ ಮಾಡಲ್ಲ ಅವು ಕಾಂಗ್ರೆಸ್ ತಗೊಂಡು ಅದಾವೆ ಬಿ ಜೆ ಪಿ ತಗೊ ಅದಾವೆ ಸಾಮಾಜಿಕ ಕಳಕಳಿ ಹಿಂಗ್ರು ಹೋಗಲ್ಲ ದಲಿತ ಮಹಿಳೆಯರ ಬಗ್ಗೆ ಮಾತಾಡ್ತಾನಪ್ಪ ಅಂದ್ರೆ ಒಂದು ಸರದು ಬಂದದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ತೀನಿ ಅಂತ ಹೇಳಿದಾರೆ ಅವರು ಒಂದು ಕಡೆ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜೆ ಮಾಡಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡ್ದಂಗ ಬಾಬಾ ಸಾಹೇಬ್ರು ಮೂರ್ತಿ ಪೂಜಕರಲ್ಲ ಇವ್ರು ಇವ್ರು ಏನ್ ಮಾಡಿದ್ರ ದಲಿತ್ರೂ ಆಧುನಿಕ ಮುನ್ನೋತಾರೆ ಬಾಬಾ ಸಾಹೇಬ್ ದೊಡ್ಡ ಬೈಗಳು ಬಾಬಾ ಸಾಹೇಬ್ ಆ ಮನುಶ್ ಶಾಸ್ತ್ರವನ್ನೇ ಸುಟ್ಟವರು ಬಾಬಾ ಸಾಹೇಬ್ರು ಆಧುನಿಕ ಮನಿ ಮುನ್ನ ಅವ್ರ ದಲಿತರ ಕಡಿಂದ ಹೇಳ ಇದೇನು ಏನು ಬ್ರೇನ್ ವಾಶ್ ಮಾಡಿ ಇದೇನ್ ಚಿಲ್ಲರ್ ಇದ್ರ ಇದು ನೋಡಿ ಏನಿದು ನೀವು ಏನು ರೈಲ್ವೆ ಸುಟ್ಟು ಗೊತ್ತಿಲ್ಲ ನಮ್ಗೆ ರೈಲ್ವೆ ಚೆಕ್ ಮಾಡಿ ನೀವು ನೀವು ಬರೀ ಪಾಕಿಸ್ತಾನ ಚೆಂಡ ಹಚ್ಚೋದು ಅಟ್ಟೆ ಗೊತ್ತಿದ್ದೀವಿ ನೀವು ಪಾಕಿಸ್ತಾನ ಜಂಡ ಬೇರೆಯವ್ರು ಹಚ್ಚಿದಾರೆ ಅವ್ರು ಹೆಂಗ್ ಹಚ್ಚಿದ್ದ ಏನು ಎಫ್ ಐ ಆಗಿಲ್ಲ ಏನಾಗಿಲ್ಲ ಬಿಜೆಪಿ ಕೇಳಿಲ್ಲ ಹೇಳ್ತಾರೆ ಮನಾರ ಅಪ್ಪ ಕೊಟ್ಟನ್ ಶೆಟ್ಟಿ ಅವರು ಅಣ್ಣವರು ರಗಡಿಸಲೇ ಇಲ್ಲ ಬಸ ಬಸಣ್ಣ ಹೇಳಿ ನಮ್ಮ ಮಾಡಿದೆ ಅಂತ ಹೇಳಿ ಸಿಂಧಿಗಿದ ನೋವನ್ನೇ ಮಾಡಿಸೋಣ ಅದಕ್ಕೆ ಬರೀ ವಿದೇಶಿ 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 ಅಂತ ನಾವು ಈಗ ವಿದೇಶಿಯರ ಜೋಡಿ ಕೂಡೇನಾ ಹೋಗುತ್ತ ಅಲ್ಲಿ ಯುದ್ಧ ನೆಡೋದು ಅಲ್ಲಿ ವೀರೇಶ್ ಚುನಾತನಿಗಳು ಸನಾತನಿಗಳು ಯಾರೇ ಗೊತ್ತಿಲ್ಲ ನೀವು ಹುಟ್ಟಿದ್ವಿ ದೇಶದ ರಾಜರ ಮಾಜರ ಮಹಾರಾಜರಿಗೆ ಹುಟ್ಟಿದ್ದೀವಿ ಅವ್ರಿಗೊಂದು ಶಿಕ್ಷರಿದ್ದೀವಿ ನೀನು ಸನಾತನಿಗೆ ಹುಟ್ಟಿದ್ರೆ ಅವ್ರ ರೆಡಿ ಹೋಗು ಅವ್ರ ಶ್ರೇಷ್ಠ ಅವರು ಪೂಜೆ ಮಾಡಲಿ ಹಂಗಂದ್ರೆ ನೀನು ಲಿಂಗಾಯ್ತ ಅಲ್ಲಂದ ಲಿಂಗಾಯ್ತ ಲಿಂಗಾಯ್ತದನು ಏನು ಬಸಿರುಗೌಡದನು ಏನು ಕುಲ್ಕಣಿ ಕುಲ್ಕರ್ಣಿದನು ಏನು ಬೇಕಲ್ಲ ಯಾರು ಅವ್ರ ಕಡಲಿ ಆ ಕಡಲಿ ಈ ಹೇಳಿದ್ರು ಅಟ್ ಇತಿಹಾಸ ಬರ್ತದ ನಿಮಗೆ ಈ ಇತಿಹಾಸ ಏನು ಗೊತ್ತಿಲ್ಲ ನಿಮ್ಮ ಮುತ್ತೆ ಮುತ್ತೆ ಮುತ್ತೇನ ಏನಿದ್ರು ನಾವು ಅವರು ಶೂದ್ರರಾಗಿದ್ದರು ಈ ಸವರ್ಣೀಯರ ಏನು ಧರ್ಮ ಗ್ರಂಥಗಳ ಪ್ರಕಾರ ನೀ ಶೂದ್ರ ನಾವು ಅಸ್ಪುರ್ಯರು ಧರ್ಮ ಧರ್ಮಕರ್ ಪ್ರಕಾರ ಈ ಮಸನಗೋಡುನಪ್ಪ ಮುತ್ತೆ ಮುತ್ತೆ ಮುತ್ಯ ಆ ಈ ಸನಾತನಗಳ ಮನೆ ಮುಂದೆ ಹೈದರ ಗೋಮೂತ್ರ ಸಿಂಪಡಿಸಿದ್ರು ಮೊದಲ ನೀವು ಜಾಗದಾಗ ಪವಿತ್ರ ಅಂತ ಅವರು ಈ ಸದ್ ಇವೆಲ್ಲ ಪಟ್ಟ ಹಿತಾಸಕ್ತಿಗಳು ಹಿಂದುತ್ವವನ್ನು ದಮನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹಂಗಾಗಿ ಹಿಂದುತ್ವದ ಪಕ್ಷನ ಕಟ್ತೀನಿ ಹಿಂದುತ್ವದ ಇದು ಮಾಡ್ತೀನಿ ಎಲ್ಲ ದಲಿತರು ನಿಜವಾದ ಅವರು ಹಿಂದೂಗಳೇ ಅಂತ ಹೇಳ್ತಾರೆ ಹಿಂದೂ ಅನ್ನೋದು ಶಬ್ದ ಯಾವಾಗ ಜಾರಿ ಮಾಡೋದು ಬಸ್ ಗೊತ್ತಿಲ್ಲ ಯಾವಾಗ ತಂದು ಲಂಡನ್ ಪಾರ್ಲಿಮೆಂಟ್ ಹತ್ತೊಂಬತ್ತು ಹತ್ತೊಂಬತ್ನೂರ ಹತ್ತೊಂಬತ್ತರಾಗ ಭಾರತಕ್ಕೆ ದುಂಡು ಮೇಜಿನ ಪರಿಶಸ್ತಿನ ದುಂಡು ಮೇಜಿನ ಪರಿಶಸ್ತಿನಾಗ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅನ್ನೋದು ಪಾರ್ಲಿಮೆಂಟ್ ನಿರ್ಧಾರ ಅವಾಗ ಹಿಂದೂ ಧರ್ಮ ಬಂತು ಹಾಂ ಈ ಹಿಂದೂ ಧರ್ಮ ಅನ್ನೋದೇ ಇತ್ತು ಅಂದ್ರೆ ಇವರು ಧರ್ಮ ಗ್ರಂಥಗಳು ಹೇಳ್ತಕ್ಕಲ್ಲ ಈ ಪುರಾಣಗಳು ಶಾಸ್ತ್ರಗಳು ಆ ವೇದಗಳು ಉಪನಿಷತ್ತುಗಳು ಆ ಮನುಸ್ಮೃತಿ ಇದರಾಗೆಲ್ಲ ರೆಂದರ್ಶನ್ ಐತಿ ಅಥವಾ ಈಗೇನು ಈ ಸನಾತನಿಗಳ ಕೆಲವು ಬ್ರಾಹ್ಮಣರು ತಮ್ಮ ಲಿವಿಂಗ್ ಸೈಟಿಫಿ ಬಿಟ್ಟಿದ್ದಾರೆ ಹಿಂದೂ ಬ್ರಾಹ್ಮಣ ಹಚ್ಕೊಂಡರೆ ಇಲ್ಲ ಅವ್ರು ಯಾಕೆ ಬರೀ ಬ್ರಾಹ್ಮಣ ಬರೀತಾರೆ ಕಾಲ ಬಂದಾಗ ಜಾತಿ ಬರೆಯಲ್ಲವರು ಧರ್ಮಕಾರ ಬ್ರಾಹ್ಮಣ ಬರೀತಾರೆ ನಮ್ಮ ಎಲ್ಲ ಹಿಂದೂ ಒಲೆಯರ ಹಿಂದೂ ಮಾದಿಗ ಹಿಂದೂ ಲಿಂಗಾಯತ ಹಿಂದೂ ಉಪ್ಪಾರ ಹಿಂದೂ ನಮ್ಮ ಎಲ್ಲ ಕುಂಬಾರ ಕಂಬಾರ ಎಲ್ಲ ಹಿಂದೂ ಅದಾವ ನಮಗೆ ಆಯ್ ನಮ್ಮ ಒಬ್ಬರ ಧರ್ಮಗುರುಗಳು ಹೇಳಿದರು ಹಿಂದೂ ಶಬ್ದದ ಅರ್ಥ ಕರಿ ಕಳ್ಳ ಅದ್ರ ಮುಂದಿನ ಎಲ್ಲ ಜಾತಿಗಳು ಬೇಗಗಳೇ ಇದಾವ ಕರಿ ಕಳ್ಳ ಏನ ಏನರ್ಥ ಅದು ಕಳ್ಳ ಅಂದರೆ ತೆರಿಗೆ ಕಳ್ಳನ ಹೆಂಗೆ ಕರಿಮತಿ ಕಳ್ಳಾಮ ಕಳ್ತನ ಮಾಡಿ ಕರಿ ಕಳ್ಳ ಕರಿ ಮರಿ ಅನ್ಬೇಡ್ರಿ ನೀವು ಕರ್ರ ಮತಿ ಅವ ಕಳತನ ಮಾಡಿದ್ರು ಈಗೇನು ಮುಂದಿನ ಏನು ವಿಚಾರ ನಿಮಗೆ ಅವ್ರಿಗೆ ಚಪ್ಪಲಿ ಪೂಜೆ ಕಾರ್ಯಕ್ರಮ ಅನ್ಸ್ಕೊಂಡು ಅನ್ಕೊಂಡ್ಬಿಡಿ ಅವೆಲ್ಲಿ ಕಾರ್ಯಕ್ರಮ ಹಾಕ್ತಾರೆ ಈ ರಾಜ್ಯದಾಗ ಎಲ್ಲಿ ಮಾಡಿ ಚಪ್ಪಲಿ ಪೂಜೆ ನಾವು ಕಾರ್ಯಕರ್ತರು ಮಾಡ್ತಾರೆ

我录下了。